ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಪ್ಯಾಟರ್ನ್, 100 ಗ್ರಾಮ್ ಥಿಕ್ನೆಸ್ ಬರೋ ಅಂಥದ್ದು ನೋಡ್ತಿದ್ದೀರಾ ನೀವು. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ, ಕಾಂಟ್ರಾಸ್ಟ್ ಬಾರ್ಡರ್ಸ್ ಇದೆ. ಸ್ವಲ್ಪ ಬಾರ್ಡರ್ ಕೂಡ ತುಂಬ ರಿಚ್ ಆಗಿದೆ. 100 ಗ್ರಾಮ್ ಥಿಕ್ನೆಸ್, 10,410 ರೂಪಾಯಿ, 10,410 ಆಗುತ್ತೆ. ಸೊ ಲೈಟ್ ಪಿಂಕ್ಗೆ ರಾಣಿ ಪಿಂಕ್ ಎಲ್ಲ ಕಾಂಟ್ರಾಸ್ಟ್ ಬರೋ ಅಂಥದ್ದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ರಿಚ್ ಪಲ್ಲು ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ ಅಂಡ್ ಬ್ಲೌಸ್. ಅಂಡ್ ಇದರಲ್ಲಿ ನಿಮಗೆ ಕಾಣ್ತಿರೋ ಥರ ಈ ಸ್ಮಾಲ್ ಮೋಟಿವ್ಸ್ ಬರಬೇಕು ಅಂದ್ರೆ ಇದಕ್ಕೆ ವೀವಿಂಗ್ ಈ ಥರ ಇರುತ್ತೆ. ಸೊ ಈ ಥರ, ಬಟ್ ಇದೆಲ್ಲೂ ಸಿಗಾಕೊಳಲ್ಲ ವೀವಿಂಗ್ಸು. ಸೊ 10,410 ಆಗುತ್ತೆ. ಇವಾಗ ಇದರಲ್ಲಿ ನಾನು ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಹಂಗೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಒಂದೇ ಸತಿಗೆ. ನಿಮ್ಗೇನ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಇದು bottle green and maroon. So maroon pallu, maroon blouse ಬರುತ್ತೆ. ಸೊ ನೆಕ್ಸ್ಟ್ ಇದೊಂಥರ ಆನಿಯನ್ ಕಲರ್ ಅಂತಾರಲ್ಲ, ಮಾವು ಕಲರ್ ಆ ಥರ, ಅದಕ್ಕೆ ನೆವಿ ಬ್ಲೂ ಈ ರೀತಿ ಬರುತ್ತೆ. Navy blue pallu and navy blue blouse. ಇದೊಂದು ಸ್ವಲ್ಪ ಡಿಫ್ರೆಂಟ್ ಕಲರ್ ಇದೆ ಇದು. ಒಂಥರ ಯುನೀಕ್ ಕಲರ್, ಮಣ್ ಕಲರ್ ಅಂತೀವಲ್ಲ ಆ ಥರ, ಫುಲ್ಲು ಅದು ಅಲ್ಲ. ಅದಕ್ಕೆ ನಿಮಗೆ ಇದ್ರದ್ದು ರಾಮ ಗ್ರೀನ್ ಕಾಂಟ್ರಾಸ್ಟ್ ಇದೆ. ನೆಕ್ಸ್ಟ್ ರೆಡ್ ಬ್ಲ್ಯಾಕ್ ಈ ರೀತಿ ಇರುತ್ತೆ. Classic colour combination, red and black, black pallu, black blouse ಇದೆ. So pink and wine, light pink ಇದೆ ಇದು, ಅದಕ್ಕೆ ವೈನ್ ಕಲರ್ ಕಾಂಟ್ರಾಸ್ಟ್ ಇದೆ ಈ ಥರ. ಸೊ ವೈನ್ ಪಲ್ಲು, ವೈನ್ ಬ್ಲೌಸ್. ಸೊ ಮುಂದಿನ ಸೀರೆ ಮರೂನ್ ಆ್ಯಂಡ್ ಗ್ರೀನ್. ಇದು ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಬರುತ್ತೆ, maroon and green colour. So ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿಂದು ನೆವಿ ಬ್ಲೂ, ನೆವಿ ಬ್ಲೂಗೆ ಲೈಟ್ ಅಕ್ವಾ ಬ್ಲೂ ಥರ ಬರುತ್ತೆ ಇದು. ಸೊ ಈ ರೀತಿ ಇರುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದು ಪಲ್ಲು, ಬ್ಲೌಸ್. ಇದೊಂಥರ ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ ಇದೆ, ಯುನೀಕ್ ಶೇಡ್ ಇದು ಈ ರೀತಿ. ಅದಕ್ಕೆ ಪಿಂಕ್ ಕಲರ್ದು ಪಲ್ಲು ಆ್ಯಂಡ್ ಬ್ಲೌಸ್ ಬರುತ್ತೆ ಈ ರೀತಿ ಪಲ್ಲು, ಬ್ಲೌಸ್. ಆ್ಯಂಡ್ ಇದು ನೋಡ್ತಾ ಇದ್ದೀರಾ, ಈ ಥರ ಕಲರ್ದು ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಇದು ನಾರ್ಮಲ್ ಈ ಥರ ಎಲ್ಲ ಬರೋ ಅಂಥದ್ದು, ಇದು ಯಾವುದು ಡ್ಯಾಮೇಜ್ ಅಲ್ಲ. ಈಗ ಇಲ್ಲೂ ಅಷ್ಟೇ, ಪಲ್ಲುಲು ಅಷ್ಟೇ. ಸೊ ಈ ಥರ ಎಲ್ಲ ಬಂದೇ ಬರುತ್ತೆ, ಇದು ಯಾವುದು ಡ್ಯಾಮೇಜಸ್ ಇರಲ್ಲ. ಹ್ಯಾಂಡ್ ಡೈಯಿಂಗ್ ಇರೋದ್ರಿಂದ ಹಾಗೆ ಬಂದೇ ಬರುತ್ತೆ. ಸೊ ಲಾಸ್ಟ್ ಸ್ಯಾರಿ ಇಂಕ್ ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಟ್ರಾಸ್ಟ್. ಎಲ್ಲಾನು ಕಲರ್ಸ್ ತುಂಬಾನೇ ಚೆನ್ನಾಗಿದೆ. ಎಲ್ಲ 100 ಗ್ರಾಮ್ ಥಿಕ್ನೆಸ್ ಆಗುತ್ತೆ ಈ ಸೀರೆಗಳು. ಆ್ಯಂಡ್ ಸ್ಯಾರಿ ಪ್ರೈಸ್ ಬಂದು 10,410, 10,410 ರೂಪಾಯಿ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸಿಲ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಈ ಥರ ಹೆಚ್ಚಿನ ವೆರೈಟೀಸ್ ನೋಡಬೇಕು ಅಂದರೆ ಶಾಪಿಗೆ ಬನ್ನಿ. Thank you.